ಈಗ ಬಂದೇನವ?
ಹ್ಞೂ ರೀ ಅಮ್ಮಾರ, ಈಗ ಬಂದೆ ನೋಡ್ರಿ.
ಅಲ್ಲವ, ನಿನಗೆ ಒಂದು ಮುಂಜಾನೆನೇ ಹೇಳೈತಿಲ್ಲ ಜಲ್ದಿ ಬಾ ಅಂತೇಳಿ. ಏ, ಏನವ ನೀನ ಎಷ್ಟೊತ್ತನ ಮಾಡಿದಿಲ್ಲ ಬರಾಕ?
ಹಾಂ ಹಾಂ ರೀ, ಮನ್ಯಾಗ ಒಂದು ಸ್ವಲ್ಪ ಕೆಲಸ ಇದ್ದು ರೀ, ಕೆಲಸ ಮುಗಿಸಿ ಬರ್ಗೊಡ್ದ ಒಂದು ಸ್ವಲ್ಪ ಲೇಟ್ ಆಯ್ತು ನೋಡ್ರಿ.
ಹ್ಮ್, ಇರ್ಲಿ ಬಿಡವ. ಕವಿತಾ, ಏ ಕವಿತಾ, ಬಳಿಗಾರ್ತಿ ಬಂದಾಳ, ಒಂದ್ ಕಪ್ ಚಾ ತಗೊಂಬಾ.
ಹ್ಞೂ ನಾ ಗಂಗವಕ್ಕ, ತಂದೆ ತಂದೆ.
ಏ ಏನವ ನೀನ, ಅವಸರನೇ ಇಲ್ಲೋ ನಿಮಗ? ಏ, ಸೀರೆ ಬೇರೆ ಉಟ್ಕೋಬೇಕಿಲ್ಲ, ಅದೇ ಉಟ್ಕೊಂಡಿಯಲ್ಲ.
ಅಯ್ಯ ಗಂಗವಕ್ಕ, ಎಲ್ಲಿ ಸಡು ಐತಿ, ಇರ್ಲಿ ಬಿಡು. ಇದೇನು ಹೊಸ ಸೀರೆನೇ ಐತಲ್ಲ, ಇರ್ಲಿ ಬಿಡು. ಮದಿಮಗಳು ರೆಡಿ ಆಗ್ಯಾಳೇನ್ರಿ? ಹಾಂ, ಏನ ಇಲ್ಲವ, ಐದು ಮಂದಿ ಮುತ್ತೈದೆಯರು ಕೂಡಿ ಗೆರೆ ಹತ್ತಾರ, ಬರ್ತಾ ತಡಿಯವ, ಸೀರೆ ಉಟ್ಕೊಳ್ಳೋಣ ಬರ್ತಾಳ. ಹ್ಞೂ ಹ್ಞೂ ರೀ, ಬರ್ಲಿ ಬರ್ಲಿ. ಅಕ್ಕಾರ ಬೀಗ್ರಿನ ಬಂದಿಲ್ಲೇನ್ರಿ?
ಬರ ಅದಾರವ, ದಾರ್ಯಾಗ ಅದಾರ, ಬರಾತಾರ. ಯವ್ವ, ಓಣ್ಯಾನ ಮಂದಿಗೆ ಇನ್ನೊಂದ್ಸತ ಹೋಗಿ ಕರೆದು ಬಂದ್ಬಿಡವ. ಬಳಿಗಾರ್ತಿ ಬಂದಾಳ, ಬಳಿ ಉಟ್ಕೊಳಕ್ ಬಾ ಅಂತ ಹೇಳಿ ಬಂದ್ಬಿಡು. ಏ ಒಟ್ಟು ಅವಸರ ಅನ್ನೋದೇ ಇಲ್ಲಿ ನೋಡೋಕ. ಒಂದ್ ಸತ ಹೇಳಿದ್ರೆ ಬರಂಗಿಲ್ಲ, ಒಂದ್ ಇಪ್ಪತ್ತು ಸರಿ ಅಡ್ಡಾಡ್ಬೇಕ. ಹೋಗ್ ಹೋಗ್, ಇದೊಂದ್ಸತಿ ಕರೆದು ಬಂದ್ಬಿಡು ಹೋಗ್.
ಹ್ಞೂ ಹ್ಞೂ ಹೋಗೇ ಬರ್ತೀನಿ ತಡಿಯವ ಇನ್ನೊಮ್ಮೆ.
ತಂಗಿ, ಮದಿಮಗಳು ತಯಾರಾಗ್ಯಾಳ ನೋಡಿ ಕರ್ಕೊಂಬರ್ತೀನಿ ನನ್ನ ತಂಗಿ.
ಅಯ್ಯಯ್ಯಯ್ಯ ಲಕ್ಷ್ಮಿ, ಏನ್ ಚಂದ ಕಾಣಾತಿ ಏವ, ಲಕ್ಷ್ಮಿ ಹೆಸರಿಗೆ ತಕ್ಕಂಗ ಲಕ್ಷ್ಮಿ ಹಂಗ ಕಾಣಾತಿ ನೋಡವ. ಹ್ಞೂ ಮತ್ತೆ ಕಾನ್ಲಾರೆ ಹೆಂಗ್ರಿ, ರೆಡಿ ಮಾಡ್ದವ್ರು ಯಾರು? ನಾವು ರೆಡಿ ಮಾಡೇವಿ, ಕಾಣಬೇಕಲ್ಲ ನಮ್ಮ ಲಕ್ಷ್ಮಿ ಲಕ್ಷ್ಮಿಗೆ ತಕ್ಕಂಗ.
ಹ್ಞೂ ನವ, ನೀವೇ ರೆಡಿ ಮಾಡಿರಿ, ಅದಕ್ಕೆ ನಮ್ಮ ಲಕ್ಷ್ಮಿ ಲಕ್ಷ್ಮಿ ಅಂತ ಕಾಣತ್ತಾಳ. ನಾವೇನಿಲ್ಲ ಅಂದಿಲ್ಲ ತಗೋ. ಬಳಿಗಾರ್ತಿ, ಆ, ಬಡ ಬಡ ಬಳಿ ಉಡಿಸವ. ಬೀಗರ್ ಬರೋದು ಟೈಮ್ ಆಯ್ತು, ಆಟ ನೋಡ್ದ ಬಳಿ ಉಡ್ಸಿರ್ಬೇಕು. ಬಡ ಬಡ ಬಳಿ ಹಾಕು ಲಕ್ಷ್ಮಿ. ಆ, ಬಳಿಗೆ ನಮಸ್ಕಾರ ಮಾಡಿ ಬಳಿ ಹಾಕೋರವ.
ಭಾಗ್ಯದ ಬಳೆಗಾರ ಹೋಗಿ ಬಾ ನಮ್ ತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನಮ್ ತವರಿಗೆ, ನಿನ್ನ ತವರೂರ ನಾನೇನು ಬಲ್ಲೇನು, ನಿನ್ನ ತವರೂರ ನಾನೇನು ಬಲ್ಲೇನು, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆ ಬಾಲೆ, ತೋರಿಸು ಬಾ ನಿನ್ನ ತವರೂರ, ಭಾಗ್ಯದ ಬಳೆಗಾರ ಹೋಗಿ ಬಾ ನಮ್ ತವರಿಗೆ.
ಏ ಕವಿತಾ, ಹಂಗೆಲ್ಲ ಅಳಬಾರ್ದೆ, ಗಪ್ಪಾಗ ಗಪ್ಪಾಗ.
ಹಂಗಪ್ಪಾಗವ ಕವಿತಾ, ಹಂಗಪ್ಪಾಗ, ಹಂಗೆಲ್ಲ ಅಳಬಾರ್ದು. ಹೆಣ್ಣು ಮಕ್ಳು ಅಂದ್ಮ್ಯಾಗ ಒಂದಿನ ಕೊಟ್ಟ ಮನೆಗೆ ಹೋಗಬೇಕಲ್ಲ. ಹಂಗಪ್ಪಾಗ ಹಂಗಪ್ಪಾಗ, ಹಂಗೆಲ್ಲ ಅಳಬಾರ್ದು. ಅಲ್ಲವಕ್ಕ, ಒಬ್ಬಾಕಿನ ಮಗಳು ಮದುವೆ ಮಾಡಿ ಕಳ್ಸಿದೇವಂದ್ರೆ ಮನೆ ಎಲ್ಲ ಖಾಲಿ ಆಗಿಬಿಡ್ತೈತಿ. ನಕ್ಕೋತ ಕುಲು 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 ಆ ಕಡೊಮ್ಮೆ ಈ ಕಡೊಮ್ಮೆ ಅಡ್ಡಾಡ್ಕೋತಿರಕಿ. ಆಕಿನ ಮದುವೆ ಆಗಾಕತ್ತೈತಿ ಅಂದ್ರೆ ಏನೋ ಒಂಥರ ಸಮಾಧಾನ ಇಲ್ಲವ, ಒಂದೇ ಸುಮ್ಮನೆ ಅಳು ಬಂದ್ಬಿಡ್ತು ನೋಡು.
ಅಯ್ಯ ಹುಚ್ಚುಡುಗಿ, ಗಪ್ಪಾಗ. ಆ, ನೋಡಲಿ ಮಗಳ ಮುಖ ನೋಡು ಪಾಪ. ಅದಕ್ಕೆ ಸುದಕ್ಕೆ ಬೇಸರ ಮಾಡಿಡ್ತೀನಿ ನೀನು. ಏ ಏನವ ನೀನು, ಗೊತ್ತಾಗೋದಿಲ್ಲ ನಿನಗೆ ಅಟ್ಟುನು. ಹೆಣ್ಮಕ್ಳು ಅಂದ್ಮ್ಯಾಗ ಒಂದಿನ ಕೊಟ್ಟ ಮನೆಗೆ ಹೋಗಬೇಕ. ಎಷ್ಟು ದಿನ ಅಂತ ಹೇಳಿ ತವ್ರ ಮನ್ಯಾಗ ಇರ್ತಾರೆ. ಹಿಂದಲ್ಲ ನಾಳೆ ನಿನ್ನ ಮಗಳು ಮದುವೆ ಮಾಡ್ಕೊಂಡು ಹೋಗಬೇಕು. ಆ, ಈಗ ಹೊಂಟಾಳೆ ಆಕೆ ಏನ ಅವ್ರ ಇವ್ರ ಮನೆಗೆ ಹೊಂಟಿಲ್ಲಲ್ಲ, ಆ, ಗೌಡ್ರ ಮನೆಗೆ ಹೊಂಟಾಳೆ, ಅವ್ರು ಚಲೋ ನೋಡ್ಕೋತಾರೆ. ಎದಕ್ಕೆ ಅಳುದು, ಗಪ್ಪಾಗ.
ಹ್ಞೂ ಗಪ್ಪಾಗವ ತಂಗಿ, ಗಪ್ಪಾಗ. ಹೇ, ಆಕೇನ ಆ ಕಡೆ ಹೋಗ್ಕಳೇನ? ಅವಾಗ ಅವಾಗ ಹಬ್ಬಕ್ಕೆ ಹುಣ್ಣಿಮೆಗೆ ಮನೆಗೆ ಬಂದು ಹೋಗ್ಕೋತಿರ್ತಾಳೆ. ಆಕಿನ ಜೀವ ನೆನೆಸ್ತಂದ್ರೆ ನೀವು ಹೋಗಿ ಒಂದು ನಾಲ್ಕು ದಿನ ಇದ್ ಬರ್ರಿ. ಏ ಗಪ್ಪಾಗವ ಗಪ್ಪಾಗ.
ಅವ್ವ ಗಪ್ಪಾಗವ, ನೀ ಹಿಂಗತ್ರ ನನಗೆ ಹೆಂಗ ಆಗಕ್ಕಿಲ್ಲ. ಗಪ್ಪಾಗು, ನಾ ಏನ್ ಆ ಕಡೆ ಹೋಗ್ತೀನಿ, ಬರ್ತೀನಿ ತಗೋ. ಅವಾಗ ಅವಾಗ ಬಂದು ಹೋಗೋದು ಮಾಡ್ತೀನಿ. ನಿಮಗೂ ನನ್ನ ಜೀವನ ನೆನ್ಸಕತ್ತಂದ್ರೆ ನೀವು ಬಂದು ಹೋಗ್ರಿ ಅವ್ವ.
ಇಲ್ಲವ, ನಾ ಏನು ಅಳ್ಳಕತ್ತಿಲ್ಲ. ಅದೇನ ಕಣ್ಣ ಧೂಳು ಬಿದ್ದಂಗೈತ, ಅದಕ್ಕೆ ಕಣ್ಣಾಗಿ ನೀರು ಬಂದು ನಾ ಏನು ಅಳಕತ್ತಿಲ್ಲವ. ನಿನ್ನ ಜೀವ ನೆನೆಸ್ತಂದ್ರೆ ಬಂದು ಹೋಕ್ಕೀವಿ, ನೀನು ಹಂಗೆ ಬಂದು ಹೋಗ್ತಿರೋವ. ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ, ನೀಗಲ್ಲೆಂದರೆ ಸಂಗೀತವೇ, ನಿಲ್ಲದ ಗಾನ ನಮ್ಮದಯ್ಯ. ಹಸಿರು ಗಾಜಿನ ಬಳೆಗಳೇ, ಸ್ತ್ರೀ ಕುಲದ ಶುಭ ಸ್ವರಗಳೇ, ಈ ಕೈಗಳಿಗೆ ಶೃಂಗಾರವೇ, ನೀಗಲ್ಲೆಂದರೆ ಸಂಗೀತವೇ, ನಿಲ್ಲದ ಗಾನ ನಮ್ಮದಯ್ಯ.
ಏ ಯಾಕೆ ಕವಿತಾ ಹಂಗ್ಯಾಕೆ ಮುಖ ಸಪ್ ಮಾಡಿರಿ?
ಅಪ್ಪ ನೋಡಪ್ಪ, ಅವ್ವ ಅಳ್ಳಕತ್ತಾಳ.
ಏ ಕವಿತಾ, ನೀನು ಗಟ್ಟು ಗೊತ್ತಾಗೋದಿಲ್ಲ. ಆ ಆ ಹುಡುಗಿ ಮುಂದೆ ಅಳ್ತಾರ ಯಾರೇ? ಏ ಎಂದು ಶನಿ ಅಕ್ಕಿ ಏನ ನೀನು? ಏ ನಮ್ಮ ಮಗಳೇ ನಮ್ಮ ಬಿಟ್ಟು ಭಾಳ ದೂರ ಹೊಂಟಾಳ? ಇಲ್ಲ ಇಲ್ಲ, ಒಂದೆರಡು ಕಿಲೋಮೀಟರ್ ಐತಿ. ನೆನಪಾದ್ಲಂದ್ರೆ ಹೋಗೋದು ಮತ್ತು ಸಂಜೆಗೆ ಬರೋದು. ಏ ಗಪ್ಪಾಗ. ಏ ಮಗಳ, ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡವ. ನಿಮ್ಮವ್ವ ನೀ ಬಿಟ್ಟು ಹೊಂಟಿಯ ತಳ್ಳಾತಿಲ್ಲ, ಮನ್ಯಾಗ ಯಾರೂ ಜಗಳ ಮಾಡಕ್ಕಿಲ್ಲ, ತಳ್ಳಾಕತ್ತಾಳ.
ಅವ್ವ ನಾ ಇಲ್ಲ ಅಂತೇಳಿ ನಮ್ಮ ಅಪ್ಪಗೆ ಏನಾರ ಬೈದಿ ನೋಡ್ ಮತ್ತೆ. ನಾ ಅಂದ್ರ ಅಲ್ಲಿದೆ ಓಡ್ ಬರ್ತೀನಿ ನಮ್ಮ ಅತ್ತಿ ಕಣ ತಪ್ಪಿಸಿ. ನಮ್ಮ ಅಪ್ಪಗೆ ಏನು ಅನ್ನಂಗಿಲ್ಲ ನೀನು.
ಇಲ್ಲವ ಇಲ್ಲ, ನಿಮ್ಮಪ್ಪ ನಾ ಯಾಕೆ ಅನ್ನಕ್ಕೆ ಹೋಲಿ, ಏನು ಅನ್ನೋದಿಲ್ಲವ ನಿಮ್ಮಪ್ಪಗ. ಹ್ಞೂ, ನಿಮ್ಮಪ್ಪಂದು ಮುದ್ದಿನ ಮಗಳದಿಯವ ನೀನು. ಏ ನಾ ಯಾಕೆ ನಿಮ್ಮಪ್ಪಗ ಅನ್ನಕ್ಕೆ ಹೋಲಿ, ಏನು ಅನ್ನೋದಿಲ್ಲವ ನಿಮ್ಮಪ್ಪಗ.
ಹ್ಞೂ ಹ್ಞೂ ಅದೆಲ್ಲ ಬಿಡ್ರಿ, ಬಡ ಬಡ ಬಳಿ ಹಾಕೋರಿ, ಬೀಗರ್ ಬರೋ ಹೊತ್ತಾಯ್ತು. ಆ, ಮತ್ತೆ ಬೀಗರ್ ಬಂದ್ರಂದ್ರ ಎಲ್ಲ ಹಿಂಗೆ ನಿಂದ್ರದಾಕೈತಿ. ಬಡ ಬಡ ಬಳಿ ಹಾಕವ.
ಇವ ಈಕಿ ಲಕ್ಷ್ಮೀದಾಗಿಂದ ಅವು ಹುಡುಗರಿಗಿಟ್ಟು ಬಳಿ ಹಾಕಿ ಬಿಡವ. ಆಕಿನ ಜೋಡ ಯಾರ್ಯಾರು ಹೊಕ್ಕಾರ ನೋಡು, ಅವ್ರಿಗೆ ಎಲ್ಲಾರ್ಗೆ ಬಳಿ ಹಾಕಿ ಮೊದ್ಲೆ. ಆಮ್ಯಾಗ ಓಣ್ಯಾಗಿನವ್ರಿಗೆ ಮನ್ಯಾಗಿನವ್ರು ಹಾಕೊಂಡ್ರಾಯ್ತು ಏನವ. ಅವು ಈಕಿಂದಾಗನ ಅವ್ರಿಗೆ ಹಾಕಿ ನೋಡು.
ಹ್ಞೂ ಹ್ಞೂ ರೀ, ಆಯ್ತು ತಗೋರಿ. ಇವ್ರದಾಗನ ಅವ್ರಿಗೆ ಹಾಕ್ತೇನಂತ್ರಿ.
ನೋಡ್ರಿವ, ಲಕ್ಷ್ಮೀದಾಗನ ನೀವಿಟ್ಟು ಹಾಕೊಂಡ್ಬಿಡ್ರಿ ಬಳಿ. ಆಕಿನ ಜೋಡ ಹೋಗೋರು ಇರ್ತೀರಿ, ನೀವೇ ಹಾಕೋರ್ ಮೊದ್ಲೆ. ಆಮ್ಯಾಗ ಮನ್ಯಾಗಿನವ್ರು ಎಲ್ಲ ನಾವು ಹಾಕೋತೇವತ್ತ ಏನ.
ಹ್ಞೂ ಹ್ಞೂ ಯಮ್ಮ, ಆಯ್ತು ತಗೋ.
ಬೀಗ್ರ ಬೀಗ್ರ.
ಅಯ್ಯಯ್ಯ, ಬೀಗರ್ ಬಂದಾರ ಕಾಂತೈತಿ, ಹೋಗ್ ನೀನು. ಏ ನಿನಗೆ ಅವಾಗೆ ಹಿಡಿದು ಹೇಳಾಕತ್ತೀನಿ, ಇಲ್ಲಿ ಏನು ಸುಧಾರಿಸ್ತಿ, ಹೋಗ್ ಹೋಗ, ಬೀಗರ್ ಬಂದಾರ ಆ, ಬಾ ಅಂತೇಳಿ ಹೋಗ.
ನಮಸ್ಕಾರ ರೀ ಬೀಗ್ರ, ನಮಸ್ಕಾರ ರೀ, ಬರ್ರಿ ಬರ್ರಿ. ಏನು ಮನ್ಯಾಗ ಮದ್ವಿ ತಯಾರೆಲ್ಲ ಜೋರ ನಡ್ದದ್ ಬಿಡಪ್ಪ. ಹ್ಞೂ ರೀ ಗೌಡ್ರೆ, ಹಂಗೇನು ಜೋರ್ ಇಲ್ರಿ, ಆ, ಇದ್ದಿದ್ರ ಮಾಡತ್ತೇವ್ರಿ, ಬರ್ರಿ ಬರ್ರಿ.
ಯವ್ವ, ಬಳಿ ಒಂದಿಟ್ಟು ನೋಡಿ ಚಂದಾಗ ಉಡುಸವ, ಒಡ್ದಿದ್ದು ಪಡ್ದಿದ್ದು ಹಾಕಕ್ಕೆ ಹೋಗಬೇಡ. ಈ ಚಂದಾಗೆ ಕೈ ಕುಂದ್ರಂಗೆ ಹಾಕು, ಆ, ಡಗಳಂ ಪಗಳಂ ಡಗಳಂ ಪಗಳಂ ಹೆಚ್ಚ ಕಮ್ಮಿ ಹೆಚ್ಚ ಕಮ್ಮಿ ಹಾಕ್ಬೇಡವ. ಇಲ್ರಿ ಯಾಕಾರ, ನಿಮ್ಗೆ ಸೈ ಸೈಜೆ ಹಾಕ್ತೀನಿ ಬರ್ರಿ. ಆ, ಬರ್ರಿ ಬರ್ರಿ, ಹಾಕ್ತೀನಿ ಬರ್ರಿ, ಬಡ ಬಡ ಹಾಕೋರಿ ಅಕ್ಕಾರ, ಹೊತ್ತಾಕೈತ್ರಿ ನನಗೂ. ಹ್ಞೂನವ, ಇನ್ನೇನು ಭಾಳ ಮಂದಿ ಇಲ್ಲಿ ತಗೋ, ಇನ್ನೊಂದು ನಾಲ್ಕೈದು ಮಂದಿ ಅದಾರ. ನನಗೆ ಹಾಕು, ನಂದು ಹಾಕಿಂದ ಅವ್ರಿಗೆ ಕಳಿಸ್ತೀನಂತ, ಅವ್ರಿಗಿಟ್ಟು ಹಾಕಾಕತ್ತ. ಹಾಕವ, ಬಡ ಬಡ ಹಾಕು, ಬೀರ್ ಬಂದಾರ ಮತ್ತು ನಮ್ಮ ಮಗಳಿಗೆ ಹೋಗಾಕು ಹೊತ್ತಕ್ಕದ, ಹಾಕ್ ಹಾಕ್.
ಅಲ್ಲ, ನಿನ್ ದಿನ ಬಳಿ ಹಾಕೊಳ್ಳೋದೇ ಮುಗ್ದಿಲ್ಲ. ಏ ಏನವ ನಿನಗೆ ಅವಾಗ ಹೇಳಿ ನಿಲ್ಲ ನಿನಗ, ಬೀಗ ಬರ್ತಾರ ಬಡ ಬಡ ಬಳಿ ಹಾಕೋ ಅಂತ ಹೇಳಿ. ಏ, ಏನವ ನೀನ ಇನ್ನ ಬಳಿ ಹಾಕೊಂಡಿಲ್ಲಲ್ಲ, ಹಾಕೋ ಹಾಕೋ ಬಡ ಬಡ ಹಾಕೋ, ಬೀಗ್ರು ಬಂದ್ ಕೂತಾರಲ್ಲಿ.
ಹೌದಾ ಯಮ್ಮ, ಬೀಗ್ರ ಅಕ್ಕಿ ಗಂಟು ತೊಗೊಂಡು ಬಂದೇ ಬಿಟ್ರ? ಏ ನನಗೆ ಗೊತ್ತಿದ್ದಿದ್ದಿಲ್ಲ ಯಮ್ಮ. ಯವ್ವ ಬಡ ಬಡ ಬಳಿ ಹಾಕು, ಬೀಗ್ರು ಬಂದಾರಂತ.
ಅಲ್ಲವ ನಿನಗ ಎಷ್ಟೊತ್ತಿಂದ ಹೇಳಾಕತ್ತೀನಿ, ಬಳಿ ಹಾಕೋರವ ಮನಿ ಬೀಗ್ರು ಬರ್ತಾರ, ಬಳಿ ಹಾಕೋ ಮನಿ ಬೀಗ್ರು ಬರ್ತಾರ ಅಂತೇಳಿ. ಏನಿತ್ ನಿಂದ ಇಟ್ಟೋತನ? ಏ ಏನವ ನೀವ ಒಂದ್ ಮಾತು ಹೇಳಿ ಕೇಳೋದಿಲ್ಲ ನೋಡ. ಆ, ಬೀಗ್ರು ಅಕ್ಕಿ ಗಂಟು ತಂದಾರೆ, ಜಗಲಿ ಮ್ಯಾಗಿಟ್ಟು ಪೂಜೆ ಮಾಡಿ ಅದನ್ನ ಬಿಚ್ಚಿ ಒಂದಿಟ್ಟು ಅನ್ನ ಮಾಡಿ ದೇವ್ರಿಗೆ ಎಡಿ ಹಿಡಿಬೇಕ. ಹಾಕೋ ಬಡ ಬಡ ಬಳಿ ಹಾಕೊಂಡ್ ಬಾ.
ಹಾಂ ಹಾಂ ಬಂದೆ ಬಂದೆ, ಬಳಿ ಹಾಕೊಳ್ಳೋಣ ಬಂದೆ.
ಗೌಡ್ರ ಒಂದ್ ಸ್ವಲ್ಪ ಚಾ ತೋರಿ. ಏ ಬ್ಯಾಡ ಶಿವು ಬ್ಯಾಡ, ಮೊದ್ಲ ಶುಗರ್ ಐತಿ, ಬ್ಯಾಡಪ್ಪ ಬ್ಯಾಡ. ಆ, ಈಗೇನೋ ಚಾ ನಾಷ್ಟ ಎಲ್ಲ ಏನು ಬ್ಯಾಡ. ಹುಡುಗಿ ತಯಾರಾಗಿದ್ಲಂದ್ರ ಕಳಿಸ್ಕೊಡ್ರಿ, ಟೈಮ್ ಆಕೈತಿ ಮತ್ತೆ. ಹಾಂ ಹಾಂ ರೀ ಗೌಡ್ರ, ಆ, ಎಲ್ಲರೂ ತಯಾರಾಗ್ಯಾರಿ, ಒಂದು ಐದ ನಿಮಿಷ ರೀ, ಬಂದು ಬಿಡ್ತಾರೆ. ಹ್ಞೂನಪ್ಪ, ಆ, ಜಲ್ದಿ ಕಳಿಸ್ಕೊಡ್ರಿ, ಮತ್ತೆ ಸಂಜೆ ಮಾಡಿ ಕರ್ಕೊಂಡು ಹೋಗ್ಬಾರ್ದತ್ತ, ಅದಕ್ಕೆ ಹೊತ್ತು ಮುನುಗುಡ್ದ ಹೋಗಿ ಊರು ಸೇರ್ಬೇಕು ನಾವು. ಆ, ಜಲ್ದಿ ಕಳಿಸ್ಕೊಡ್ರಿ, ಮತ್ತು ನಾಳೆ ನೀವು ಜಲ್ದಿ ಬಂದುಬಿಡ್ರಿ. ಮೊದ್ಲ ಏನು ಮಾಡುಮು, ಎಂಗೇಜ್ಮೆಂಟ್ ಮಾಡುಮು, ಎಂಗೇಜ್ಮೆಂಟ್ ಮಾಡಿ ಆಮೇಲೆ ಏನು ಕಾರ್ಯಕ್ರಮ ಅದಾವು ನೋಡೋಣಂತ. ಜಲ್ದಿ ಬರ್ರಿ ಮತ್ತೆ, ನಾನು ಒಬ್ಬನೇ ಆತೀನಿ, ಮತ್ತು ಅದಕ್ಕೆ ಹೇಳತ್ತೀನಿ ನಿಮಗೆ ಈಗ ಜಲ್ದಿ ಜಲ್ದಿ ಬರ್ರಿ ನೋಡಪ್ಪ. ಹಾಂ ಹಾಂ ರೀ ಗೌಡ್ರೆ, ಆ, ಮುಂಜಾನೆ ಜಲ್ದಿನೇ ಬರ್ತೇವೆ ತಗೋರಿ, ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಆ, ನಾವೆಲ್ಲ ನಿಮ್ಮ ಕೈ ಕೈಯಾಗ ಮಾಡ್ತೇವಂತ, ಅದ್ರದ್ದೆಲ್ಲ ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ ಗೌಡ್ರೆ. ಒಂದು ಐದೇ ನಿಮಿಷ ರೀ, ಬಂದು ಬಿಡ್ತಾಳೆ, ಹೋಗಕತ್ತಿರತ್ತ.
ಏ ಯವ್ವ ಜಲ್ದಿ ಜಲ್ದಿ ಬಳಿ ಹಾಕ, ಬೀಗ್ರು ಬಂದು ಕೂತಾರಂತ ಹೇಳತ್ತೀನಿ. ಏನ್ ನೀನು ಏ ಈಟ್ ಸಣ್ಣಗೆ ಹಾಕೋತ್ ನಿಂತಿಯಲ್ಲ, ಹಾಕ ಹಾಕ, ಎಂಥವ್ಯಾಕಿರೋಲಕ್ಕ ಹಾಕ್ ಬಡ ಬಡ. ಅಕ್ಕಾರ ಚಂದಾಗ ಹಾಕ್ಲಿಕ್ಕಂದ್ರ ಆಮ್ಯಾಗ ನೀವ ಬೈತೀರಿ, ಏ ದೊಡ್ಡ ಸಣ್ಣ ಹಾಕಿ ಅಂತೇಳಿ. ತಡೀರಿ ಒಂದಿಟ್ಟು ಸೈಜ್ ನೋಡಿ ಹಾಕಾಕತ್ತೀನಿ. ಏ ಏನ್ರಿ ಅಕ್ಕಾರ ನೀವು ಜಲ್ದಿ ಬಂದು ಹಾಕೊಳ್ಳೋದಿಲ್ಲ, ಹಿಂಗೆ ಬಂದು ಬಡ ಬಡ ಹಾಕಂದ್ರೆ ಏನು ಮಾಡ್ಬೇಕ್ರಿ ನಾವು? ತಡೀರಿ ಒಂದಿಟ್ಟು.
ಏ ಯವ್ವ ಅಂದ ಚಂದ ಎಲ್ಲಿ ನೋಡ್ಕೋತ ಕುಂದ್ರುದು, ಬೀಗ್ರು ಬಂದ್ ಕೂತಾರ, ಹಾಕ್ ಹಾಕ. ಏ ಹೆಂಗ ಹಾಕೋಲಕ, ಹಾಕ್ ಹಾಕ್ ಬಡ ಬಡ. ನೋಡ್ರಿ ಹೆಣ್ಣಿನ ಜೀವನ ಅಂದ್ರೆ ಹೆಂಗಿರ್ತದ, ಹುಟ್ಟಿ ಆಡಿ ಬೆಳೆದಿದ್ದ ಮನಿ ಬಿಟ್ಟು ಇನ್ನೊಂದು ಮನೆಗೆ ಹೋಗಿ ತಂದೆ ಆದಂತ ಸಂಸಾರ ಕಟ್ಕೋಬೇಕು. ಇದೇ ಮನ್ಯಾಗಿದ್ದಕ್ಕಿ ಇನ್ಯಾವಾಗರ ಹುಣಿವಿ ಅಮಾಶಿ ಹಬ್ಬಕ್ಕೆ ಅತಿಥಿಯಾಗಿ ಬರ್ತಾಳ, ತನ್ನ ಮನಿ ಬಿಟ್ಟು ಇನ್ನೊಂದು ಮನಿಗೆ ಹೋತಾಳ. ಏನ್ ಮಾಡೋದ್ರಿ ಹೆಣ್ಣಿನ ಜೀವನ ಅಂದ್ರೆ ನಾ ಹಂಗಲ್ಲ, ಏನ್ ಮಾಡೋಕ್ಕಾಗೋದಿಲ್ಲ. ನಾವು ಬಂದೇವಲ್ರಿ, ನಾವು ಬಂದು ಸಂಸಾರ ಮಾಡಿ ಮಕ್ಕಳ ಮರಿ ಮತ್ತು ಹೊಳಿ ಮಗಳು ಮದುವೆ ಮಾಡ್ಕೊಂಡು ಹೊಂಟಾಳ. ಎಲ್ಲೋ ಒಂದ್ ಕಡೆ ಖುಷಿ ಆದ್ರೆ ಇನ್ನೊಂದ್ ಕಡೆ ಮನಸ್ಸಿಗೆ ಭಾಳ ಬೇಜಾರಾಕೈತ್ರಿ. ಏ ಇದೇ ಮನ್ಯಾಗಿದ್ದ ಆಡ್ ಬೆಳೆದಿದ್ದ ಮಗಳ ಮದುವೆ ಮಾಡ್ಕೊಡಾತೇವಲ್ಲ ಅಂಥೇಳಿ ಏನು ಮಾಡೋಕ್ಕಾಗೋದಿಲ್ರಿ, ಎಲ್ಲ ನಡೀದಂಗೆ. ಈ ಕತೆ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗ್ಯದ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮ್ಮ ನಗ್ಸುವಂಥ ವಿಡಿಯೋ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ ನೋಡ್ರಿ, ಸಪೋರ್ಟ್ ಮಾಡೋದು ಮರಿಬೇಡ್ರಿ.